ಎಗ್ ನಮಗೆ ಎಗ್ ಬೇಯಿಸುವಾಗ ಇದಕ್ಕೆ ಹೀಗೆಲ್ಲ ಆದ್ಮೇಲೆ ನಮಗೆ ಅಂದ್ರೆ ನಮಗೆ ಬೇಯಿಸುವಾಗ ಎಗ್ ಅದಕ್ಕೆ ಸಹ ಒಂದು ಎಕ್ಸ್ಟ್ರಾ ಬೇಯಿಸುದು, ಕೆಲವೊಂದ್ಸಲ ಎರಡು ಬೇಯಿಸುದು. ಹಾಗೆ ಈ ರೀತಿ ಯಾರಾದ್ರೂ
ಅಷ್ಟು ಅಷ್ಟು ಭಾಗ ಮಾಡೋದು ಬೇಡ ಬೇಡ.
ಬೇಡವಾ?
ಯಾಕೆ ಅದು ಚಿಪ್ಪಚ್ಚಿ ಆಗ್ತದೆ.
ಚಿಟಿಕೆ ಅಷ್ಟು ಉಪ್ಪು ಹಾಕುವ. ಯಾರಾದರೂ ಈ ರೀತಿ ಎಷ್ಟು ಹೆಚ್ಚಿನವರು ತಿಂದಿರ್ತಾರೆ, ಯಾರಾದರೂ ನೀವು ತಿನ್ನದಿದ್ರೆ ಈ ರೀತಿ ಒಮ್ಮೆ ಮಾಡಿ. ಉಪ್ಪು ಸ್ವಲ್ಪ, ಮೆಣಸಿನ ಹುಡಿ ಸಾಕಿಷ್ಟು ಉಪ್ಪು, ಸ್ವಲ್ಪ ಎ ಟು ಝೆಡ್. ಇದರ ಬದಲು ಮೆಣಸಿನ ಹುಡಿ ಹಾಕ್ತಾರೆ, ಸ್ವಲ್ಪ ಹಾಕು.
ಜಾಸ್ತಿ ಬೇಡ, ಸ್ವಲ್ಪ ಕೈಯಲ್ಲಿ ತೆಗೆದು ಕೂಡ ಹಾಕುವ ಸ್ವಲ್ಪ, ಜಾಸ್ತಿ ಮತ್ತೆ ಜಾಸ್ತಿ ಖಾರ ಆಗುವುದು.
ಹ್ಞೂ ಜಾಸ್ತಿ ಬಿತ್ತು.
ಅದೆಂತ ಆಗುದು, ಅಷ್ಟೆಂತ ಆಗೋದು. ಹಾಂ, ಇದಕ್ಕೆ ಸಾಕು, ಅದನ್ನು ತೆಗೆದು ಇದಕ್ಕೆ ಹಾಕುವ.
ಹಾಂ,
ಹಾಂ ಹಾಂ, ಮತ್ತೆ ಸ್ವಲ್ಪ ತೆಗಿಬೇಕಿತ್ತು.
ಉಲ್ಟ ಬಿತ್ತೆಲ್ಲ ತೆಗೆಯುವ. ಹಾಂ, ಅದು ಜಾಸ್ತಿ ಬಂತು. ಈ ಒಂದು ಮೊಟ್ಟೆಯ ವಹಿವಾಟು ಆಗಲಿಕ್ಕಿಲ್ಲ, ನನ್ನದು ವಹಿವಾಟು ಜಾಸ್ತಿ ಬಿದ್ದಿದೆ.
ಮೊಟ್ಟೆ ಬಟಲ್ಲ. ಹಾಂ, ಅದು ಸಾಕು ಸಾಕು.
ಈ ರೀತಿ ಒಮ್ಮೆ ಮೊಟ್ಟೆ ಮಾಡಿ ತಿನ್ನಿ ಅಂತೆ ಕೆಲವರು.
ಪೆಪ್ಪರ್ ಹಾಕ್ಬೋದು ಬೇಕಿದ್ರೆ ಸ್ವಲ್ಪ.
ಹಾ, ಪೆಪ್ಪರ್.
ಚಾಟ್ ಮಸಾಲ ಬದಲು ಪೆಪ್ಪರ್ ಹಾಕಿದ್ರೆ ಒಳ್ಳೆಯದು.
ಹ್ಮ್, ಮತ್ತೆ ಕೆಲವರು ಯಾವ ರೀತಿ ಎಲ್ಲ ಹಾಕ್ತೀರಿ? ನಾನು ಇಷ್ಟು ಹಾಕಿ ತಿನ್ನುವುದು. ಗಮ್ಮತ್ತು ಮೊಟ್ಟೆದಿಂದ ಆಯ್ತು. ನನಗೆ ಒಂದು ಐದು ಬೇಕು, ಆರು ಬೇಕಲ್ಲಿ ಐದು ಬೇಕು ತಿನ್ನೋದು. ಐದು ಐದು ಬೆಕ್ಕಿಗೆ ಅಷ್ಟು ಮೊಟ್ಟೆ. ಆ, ಹಾಗೆ ಒಂದು ದಿನ ಉಂಟಲ್ಲ, ಆ ಐದು ಬೆಕ್ಕುಗಳಿಗೆ ಕೂಡ ಒಂದೊಂದು ಮೊಟ್ಟೆ ಬೇಯಿಸಿ ಹಾಕ್ಲಿಕ್ಕೆ ಉಂಟು.
ಮತ್ತೊಂದಿನ ಹುಷಾರಿಲ್ಲದಾಗ್ತದೆ ಅಷ್ಟೇ.
ರಕ್ಕಸರಾಗೆ ಮಾಡ್ತಾರೆ, ಹಾಕದೇ ಇದ್ದಾರೆ, ಒಂದು ಊಟವೇ ಹಾಕದಾಗ ಮಾಡ್ತಾರೆ ನೋಡಿ, ಆ ರೀತಿ ಮಾಡ್ತಿದ್ದಾರೆ.
ಹೌದು, ಅಲ್ಲ ಡೈಲಿ ತಿಂದ್ರು ಕೂಡ ಹಾಗೆ ಮಾಡುದಂತ ಆ ಬೆಕ್ಕು ಎಲ್ಲ.
ಮೊಟ್ಟೆ ಹಾಕುವಾಗ ಮಾತ್ರ ಮೊಟ್ಟೆ ಮೊಟ್ಟೆ ಅಂತ ಹೇಳಿದ್ರೆ ಭಾರಿ ಇಷ್ಟ ಐದು ಬೆಕ್ಕುಗಳಿಗೆ ಕೂಡ. ಮತ್ತೆ ಉಂಟಲ್ಲ, ಹಸಿ ಯಾರಿಗೂ ಸಹ ಹಾಕ್ಲಿಕ್ಕೆ ಹೋಗ್ಬೇಡಿ. ಹಸಿ ಮೀನು, ಹಸಿ ಮೀನಲ್ಲ, ಹಸಿ ಚಿಕನ್ ಅಂತದೆಲ್ಲ ನಾಯಿಗೆ ಸಹ ಬೆಕ್ಕಿಗೆ ಕೂಡ ಹಾಕ್ಲಿಕ್ಕೇನೆ ಹೋಗ್ಬೇಡಿ. ಅದು ಯಾರ ಮನೆಯಲ್ಲಿ ಹಾಕ್ತಾರೆ ನೋಡಿ, ಆ ಮನೆಯ ಬೆಕ್ಕು ಅಥವಾ ನಾಯಿ ಬೆ ಹತ್ರ ಮನೆಯ ಕೋಳಿಯ ಅಥವಾ ಹಿಡಿ ಅಂತಾದ್ರು ಹಸಿ ಹಾ ಹಾಗೆ ಹಿಡಿಯುವ ಅಭ್ಯಾಸ ಇರ್ತದೆ.
ಅವರದೇ ಮನೆ ಇದ್ರೆ ಕೂಡ ಹಿಡಿತಾರೆ.
ಯಾರು ಕೂಡ ಹಸಿಯನ್ನು ಹಾಕ್ಲಿಕ್ಕೆ ಹೋಗ್ಬೇಡಿ, ಯಾವುದು ಚಿಕನ್ ಅನ್ನೆಲ್ಲ. ಮೀನನ್ನು ಹಾಕ್ಬೋದು ಬೆಕ್ಕುಗಳಿಗೆಲ್ಲ, ಜಾಸ್ತಿ ಹಾಕಿದ್ರೆ ಹುಷಾರಿಲ್ಲದಾಗ್ತದೆ.
ನೆಲ ನಿಮಗೆ ಗೊತ್ತುಂಟಾ?
ಮದ್ದಿನ ನೆಲನೆಲ್ಲಿ.
ಮದ್ದಿನ ನೆಲನೆಲ್ಲಿ ನೆಲ್ಲಿಕಾಯಿ ಚಿಕ್ಕ ಚಿಕ್ಕದುಂಟು. ಅವತ್ತೆಲ್ಲ ಉಂಟಲ್ಲ ಭಯಂಕರ ಕುಡಿತಿದ್ರು ಯಾವಾಗ ಕೊರೋನಾ ಟೈಮಲ್ಲಿ.
ಹಾ, ಕೊರೋನಾ ಟೈಮಲ್ಲಿ.
ಈಗ ಅದು ಸುದ್ದಿಯೇ ಇಲ್ಲ.
ಹೌದು, ನೆಲನೆಲ್ಲಿದ್ದು.
ನೆಲ ಇದೆಲ್ಲ ಕಷಾಯ ಮಾಡ್ಲಿಕ್ಕೆ, ಜ್ವರ ಮಾಡೋದಕ್ಕೆ, ಜ್ವರ ಬರೋದಕ್ಕೆ,
ಲಕ್ಕಿಯನ್ನು ಹುಡುಕುದೇ ಹುಡುಕುದು, ಅಪ್ಪ ಇಲ್ಲಿ ಕಟ್ಟಿದ್ದಾರೆ ಇದಕ್ಕೆ ಟಾಯ್ಲೆಟ್ ಮಾಡ್ಲಿಕ್ಕೆ. ಹಾ ಹಾ ಹಾ, ಅದಕ್ಕೆ ಬಾರಿಗೆ ಆಗ್ತಾ ಉಂಟು.
ಊಟ ಮಾಡ್ಲಿಕ್ಕೆ. ಬಾಳೆಗೆಲ್ಲ ಒಂದು ಕೊಡಪ ನೀರುಂಟು, ಕುಡಿಯುದಿಲ್ಲ.
ಹಾ, ಕುಡಿಲಿಕ್ಕೆ.
ಬಿಳಿ ಬದನೆ ಮೊನ್ನೆ ಒಮ್ಮೆ ತೆಗ್ದಿದೆ ಪದಾರ್ಥ ಮಾಡ್ಲಿಕ್ಕೆ.
ಪುನಃ ಆಗಿದೆ, ದೊಡ್ಡದಾಗ್ಲಿಲ್ಲ ಇನ್ನು ಕೂಡ.
ಚಿಕ್ಕ ಚಿಕ್ಕ ಚಿಕ್ಕದು, ಇದು ಚಿಕ್ಕದು ನೋಡಿ, ಇದುಂಟು.
ಅಲ್ಲಿ ಉಂಟು. ಹ್ಮ್, ಇದು ಹಣ್ಣಾದ್ರೆ ನೋಡಿ ಈ ರೀತಿ ಹಳದಿ ಕಲರ್ ಬೀಜಕ್ಕೆ.
ಈ ರೀತಿ ಆಗ್ತದೆ.
ಇಲ್ಲಿ ಒಂದು ಒಂದು ಗಿಡದಲ್ಲಿ ಒಂದು ಗಿಡ ಅಲ್ಲ, ಹೌದು, ಒಂದು ಗಿಡದಲ್ಲಿ ತುಂಬಾ ಆಗ್ತದೆ.
ಆ ತುಂಬ ಆಗ್ತದೆ. ನಾವು ಅದಕ್ಕೆ ಈ ಗೊಬ್ಬರ ಹಾಕ್ಲಿಲ್ಲ ಅದಕ್ಕೆ ಹಾಗೆ.
ಗೊಬ್ಬರ ಹಾಕದೆ.
ಮತ್ತೆ ಆಗ ಇದನ್ನು ತುಂಡು ಮಾಡಿದ್ರೆ ಆಯ್ತು.
ಹ್ಮ್ ಅದರ ಹೂ ನೋಡಿ, ಅದರ ಹೂ ನೋಡಿ ಇಲ್ಲಿ ಈ ರೀತಿ ಉಂಟು ಬದನೆದ್ದು.
ನೋಡಿ, ಇದು ನೀರು ಕುಡಿಯುವ ಮಣ್ಣಿನ ಬಾಟಲ್ ನೋಡಿ ಈ ರೀತಿ ಉಂಟು. ಇದನ್ನು ಪಲಗಿಸಿಗೆ ಅಂತ ಮಾಡ್ಲಿಕ್ಕಿಲ್ಲ, ಇದನ್ನು ಕಪ್ಪು ಮಾಡ್ಲಿಕ್ಕಿಲ್ಲ. ಯಾಕೆಂದ್ರೆ ಇದನ್ನು ಕಪ್ಪು ಮಾಡಿದ್ರೆ ಉಂಟಲ್ಲ, ಇದರ ನೀರು ಕುದಿಸಿ ಆರಿಸಿದ ನೀರು ಹಾಕುವಾಗ ಅದು ಕೋಡು ನಿಲ್ಲುವುದಿಲ್ಲ ಅಂತೆ ಮಣ್ಣಿನ ಅಂಗಡಿಯವರು ಹೇಳಿದ್ರು ನಮಗೆ. ಇದನ್ನು ಎಂತ ಮಾಡುದು ಅಂತ ನಿಮ್ಗೆ ಈಗ ತೋರಿಸ್ತೇನೆ ನಾನು. ಇದು ಪಲಗಿಸಿದ ಮಣ್ಣಿನ ಪಾತ್ರೆ ನೋಡಿ ಈ ರೀತಿ ಉಂಟು, ಕಪ್ಪು ಆಗಿದೆ. ಇದೇ ರೀತಿ ಇತ್ತು ನೋಡಿ ಈ ಪಾತ್ರೆ ಕೂಡ, ಕಪ್ಪು ಮಾಡಿದ ನಂತರ ಹೀಗೆ ಆದದ್ದು. ಇದನ್ನು ಕಪ್ಪು ಮಾಡ್ಲಿಕ್ಕಿಲ್ಲ. ಇದು ಗಂಜಿ ನೀರು ನೋಡಿ, ಅಕ್ಕಿಯನ್ನು ಬೇಯಿಸಿದ ಗಂಜಿ ನೀರು ಇದು, ಅಂದ್ರೆ ಅಕ್ಕಿಯನ್ನು ಬೇಯಿಸಿದ ನೀರು ಇದು. ಈ ರೀತಿ ಉಂಟು, ಬಿಸಿ ಬಿಸಿ ಉಂಟು ಇದು ಮಾತ್ರ. ಈಗ ಇದನ್ನು ಇದಕ್ಕೆ ಹಾಕುವ. ಇದು ಬಿಸಿ ಉಂಟು ನೋಡಿ, ನೀವು ಕಾಣ್ತಾ ಉಂಟು ನೋಡಿ, ಹೊಗೆಯುವುದು ಕಾಣ್ತಾ ಉಂಟು. ಬಿಸಿ ಬಿಸಿ ಕುದಿಯೋ ನೀರು ಹಾಕ್ಲಿಕ್ಕೆ ನೋಡಿ ಹೀಗೆ ಹಾಕಿ ಇಡ್ಬೇಕು. ಇದು ಸುತ್ತ ಸ್ವಲ್ಪ ಹಾಕಬೇಕು. ಮತ್ತೆ ಈ ಚಿಕ್ಕದುಂಟಲ್ಲ ಇದನ್ನು ಕೂಡ ಇದಕ್ಕೆ ಹಾಕಿಡ್ಬೇಕು. ಹೀಗೆ ಇಟ್ಟರೆ ಎಂತ ಆಗುದು, ಇದು ಒಂದು ದಿವಸ ಇದರಲ್ಲಿ ಇರಬೇಕು ನೀರು, ಗಂಜಿ ನೀರು. ಮತ್ತೆ ನಾಳೆ ತೆಗೆಯುದು ಈ ನೀರನ್ನು. ನಾಳೆ ಉಂಟಲ್ಲ ಈ ಗಂಜಿ ನೀರನ್ನು ತೆಗೆದು ಬೇರೆ ನೀರಲ್ಲಿ ತೊಳೆದು ಮತ್ತೆ ಬಿಸಿ ನೀರನ್ನು ಹಾಕಿ ನಿಮಗೆ ಕುಡಿಬಹುದು. ಈ ಬಾಟ್ಲಲ್ಲಿ ಕುದಿಸಿ ಆರಿಸಿದ ನೀರನ್ನು ಹಾಕಿಟ್ಟು ಮತ್ತೆ ಕುಡಿಬಹುದು. ಮತ್ತೆ ಕೋಲ್ಡ್ ಇರ್ತದೆ ಇದರಲ್ಲಿ ಇಟ್ಟರೆ ನಿಮಗೆ. ಮಣ್ಣಿನ ಬಾಟ್ಲನ್ನು ಇಷ್ಟೇ ಮಾಡ್ಲಿಕ್ಕೆ ಇರುದು. ನೀವು ಸರಿ ಅದು ಮಣ್ಣಿನ ಬಾಟಲ್ ತಂದ್ರೆ ಇದೇ ರೀತಿ ಮಾಡಿ.
ರೇಡಿಯೋ ಆಕಾಶವಾಣಿ Mangalore ಹಾಗೆ ಯಾವ್ದು ಬರ್ತಿತ್ತಲ್ಲ. ಓದುತ್ತಿರುವವರು ಯಾರು? ಹಳ್ಳಿ ಮನೆ ಹುಡುಗಿ. ಅವತ್ತೆಲ್ಲ ಎಷ್ಟು ಫೇಮಸ್ ಈ ರೇಡಿಯೋ ಎಲ್ಲ, ಈಗ ಕೇಳೋರೇ ಇಲ್ಲ ಪಾಪ. ಇದ್ದಾರೆ ಸ್ವಲ್ಪ ಮಂದಿ ಕೇಳ್ತಾರೆ, ಸ್ವಲ್ಪ ಮಂದಿ ಎಲ್ಲ ರೇಡಿಯೋ ಕೇಳೋರು ಇರ್ತಾರೆ, ಸ್ವಲ್ಪ ಮಂದಿ ರೇಡಿಯೋ ಕೇಳುದಿಲ್ಲ. ನಾನು ಸಹ ಕೇಳುದಿಲ್ಲ, ಕೆಲವೊಂದ್ಸಲ ಕೇಳುದು. ಈಗಲೂ ಕೂಡ.
ಅದು ಎಲ್ಲಿ ಅದು ಕೆಲಸ ಮಾಡುವಾಗ ಅದನ್ನು ಇಟ್ಟು ಕೆಲಸ ಮಾಡ್ಲಿಕ್ಕೆ ಆಗ್ತದೆ, ನೋಡ್ಬೇಕಂತಿಲ್ಲ.
ಹಾ ಹೌದು
ಟಿವಿ ಆದ್ರೆ ನೋಡ್ಲೇಬೇಕಲ್ಲ, ಇದಾದ್ರೆ ಇಟ್ಟು ಬಿಟ್ರೆ ಕೇಳ್ತದೆ.
ಹೌದು, ಇದನ್ನ
ನೆಟ್ವರ್ಕ್ ಇಲ್ಲ ಅಂತ ಇಲ್ಲಿ ಅಲ್ಲ, ಸರಿ ನೆಟ್ವರ್ಕ್ ಸಿಗುದಿಲ್ಲ.
ನೆಟ್ವರ್ಕ್ ಇಲ್ಲ, ಅದನ್ನು ಸರಿಯಾಗಿ ಹುಡುಕ್ಬೇಕಾಗ್ತದೆ ಎಲ್ಲಿ ಸಿಗ್ತದೆ ಅಂತ. ಎಷ್ಟು ಚಂದ ಉಂಟಲ್ಲ ಅವತ್ತಿನ ರೇಡಿಯೋ ನಮ್ಗೆ.
ಧೂಳು ಎಷ್ಟು ಉಂಟು ಅದರಲ್ಲಿ.
ಹೌದು,
ಹ್ಮ್ ಅದಕ್ಕೆ ಒಂದು ಕವರ್ ಇತ್ತು, ಅದು ಎಲ್ಲಿ ಉಂಟು ಅಂತ ಗೊತ್ತಿಲ್ಲ, ಬಿಸಾಡಿ ಹೋಗಿದೆ ಅಂತ.
ಇತ್ತು, ಎಲ್ಲಿ ಹೋಗಿದೆ ನಾವು ಪೇಟೆಗೆಲ್ಲ ಹೋಗಿ ಬಂದದ್ದು. ಅಂದ್ರೆ ನಮಗೆ ಹೇಗೆ ಹೋಗ್ಲಿಕ್ಕಿತ್ತಲ್ಲ, ಅಲ್ಲಿ ವೆಯ್ಟ್ ಚೆಕ್ ಮಾಡುವ, ನನ್ನ ತೂಕ ಚೆಕ್ ಮಾಡುವ ಅಂತ ಹೇಳಿ. ನಮ್ಮ ಮನೆಯಲ್ಲಿ ಒಂದು ಮುಳ್ಳು ಇದ್ದಿತ್ತು ಮೆಷಿನ್, ಅದು ಹಾಳಾಗಿದೆ. ಹಾಗೆ ತೂಕ ಚೆಕ್ ಮಾಡಿದ್ದು ಎಷ್ಟು ಕೆಜಿ ಆಗಿದೆ ಅಂತ ಗೊತ್ತುಂಟಾ ನಿಮಗೆ? ಗೊತ್ತಿರ್ಬೋದು, ಇದಕ್ಕಿಂತ ಮುಂಚೆ ಕೂಡ ನಾನು ಮೊದಲಿನ ವಿಡಿಯೋ ನೋಡಿದವರಿಗೆ. ನಾನು ಹೋದಲ್ಲಿ ಅಲ್ಲಿ ತೂಕ ಚೆಕ್ ಮಾಡೋದು. ಈಗ ನಾಲ್ಕು ಕೆಜಿ ಜಾಸ್ತಿ ಆಗಿದ್ದಾನೆ. ಅಂದ್ರೆ ನಲ್ವತ್ತೆರಡು ನಲವತ್ಮೂರು ಹಾಗೆಯೇ ಇತ್ತು, ವಾಪಸ್ ನಲ್ವತ್ತೆರಡು ಆಯ್ತು, ಈಗ ನಲ್ವತ್ತಾರು, ಫೋರ್ಟಿ ಸಿಕ್ಸ್ ಕೆಜಿ ಜಾಸ್ತಿ ಆಗಿದ್ದಾನೆ. ಅಂದ್ರೆ ಎಷ್ಟು, ಫೋರ್ ಕೆಜಿ ಅಲ್ಲ, ನಾಲ್ಕು ಕೆಜಿ ಜಾಸ್ತಿ ಆಗಿದ್ದಾನೆ. ಹೇಗೆ ಗೊತ್ತುಂಟಾ? ಯಾವುದೇ ಮದ್ದು ಇಲ್ಲ, ಯಾವುದೇ ಜ್ಯೂಸ್ ಇಲ್ಲ, ಎಂತ ಕೂಡ ಎಕ್ಸ್ಟ್ರಾ ಎಂತ ಕೂಡ ಎಕ್ಸ್ಟ್ರಾ ಎಂತ ಮಾಡಿ ತಿನ್ಲೇ ಇಲ್ಲ. ಅವತ್ತಾದ್ರೆ ಜ್ಯೂಸ್ ಅಮ್ಮ ಮಾಡಿ ಕೊಟ್ಟಿದ್ರು ದಪ್ಪ ಆಗ್ಲಿಕ್ಕೆ ಅಂತಲೇ, ಹಾಗೆ ದಪ್ಪ ಆಗಿದೆ ಜ್ಯೂಸ್ ಕುಡ್ದು. ಮತ್ತೆ ಜ್ವರ ಎಲ್ಲ ಬರುವಾಗ ಸ್ವಲ್ಪ ಕಡಿಮೆ ಆಗಿತ್ತು. ಈಗ ಪುನಃ ದಪ್ಪ ಆಗಿದ್ದೇನೆ. ಕೆಲವರೆಲ್ಲ ಕೇಳ್ತಿದ್ರು ಕಮೆಂಟ್ ಅಲ್ಲಿ, ಇದು ಹೇಳಿ ಎಂತ ಐಡಿಯಾಸ್ ಅಂತೇಳಿ. ಅದೇ ನಾನು ಹೇಳ್ತೇನೆ, ನೀವುಂಟಲ್ಲ ಎಂತ ಒಂದು ಎಕ್ಸ್ಟ್ರಾ ಅಂದ್ರೆ ದಪ್ಪ ಆಗ್ಲಿಕ್ಕೆ ಮದ್ದು ಮಾಡುದೇ ಬೇಡ. ನಾನು ಹೇಳಿದ್ದನ್ನು ನೀವು ಫಾಲೋ ಮಾಡಿ ನೋಡಿ, ನೀವು ದಪ್ಪ ಆಗಿ ಆಗ್ತೀರಿ. ಆ ನಾನು ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಬೇಕಿದ್ರೆ ಮಾತ್ರ ಎಕ್ಸ್ಟ್ರಾ ತಿನ್ನೋದು. ಫುಡ್ ಉಂಟಲ್ಲ, ನಾವು ತಿನ್ನುವ ಫುಡ್ಗಿಂತ ಜಾಸ್ತಿ ತಿನ್ನಿ ಅಷ್ಟೇ. ನಾನು ಒಂದು ತಿಂಗಳಲ್ಲಿ ನಾಲ್ಕು ಕೆಜಿ ಜಾಸ್ತಿ ಆಗಿದ್ದೇನೆ. ಆ, ನೀವು ಈಗ ನೋಡಿ, ಬೆಳಿಗ್ಗೆ ಒಂದು ನಾಲ್ಕು ದೋಸೆ ತಿನ್ನುದಾದ್ರೆ ಒಂದು ಆರು ಏಳು ದೋಸೆ ತಿನ್ನಿ, ಹಾಗೆ ಜಾಸ್ತಿ ಜಾಸ್ತಿ ತಿನ್ನಿ, ಎಷ್ಟು ಬೇಗ ದಪ್ಪ ಆಗ್ತೀರಿ ನೋಡಿ. ಯಾರು ಸಪೂರ ಇದ್ದಾರೆ ಅವರು. ನಂಗೆ ಹುಳ ತಾಗಿದ ಅಂತ, ಕಂಬಳಿ ಹುಳ ನೋವಾಗ್ತದೆ.
ಎಂತದ್ದು ಹುಳ ಇಲ್ಲ ಅಲ್ಲಿ, ಇದೆ ಅಂತ ಎಂತದು ಆ ಸೊಪ್ಪು.
ಅಮ್ಮ ಆ ಸೊಪ್ಪಿನ ಎಂಥದ್ದು ಕಂಬಳಿ ಹುಳ ಎಂಥದ್ದಾಗಿತ್ತು, ತುರಿಸ್ತಾ ಉಂಟು ಕೈ. ಹಾಗೆ ನೀವು ತಿನ್ನುವುದನ್ನು ಜಾಸ್ತಿ ಜಾಸ್ತಿ ಮಾಡಿ. ಈಗ ಬೆಳಿಗ್ಗೆ ಒಂದು ನಾಲ್ಕು ಇಡ್ಲಿ ತಿನ್ನುವವರಾದ್ರೆ ಆರು ಇಡ್ಲಿ ಏಳು ಇಡ್ಲಿ ತಿನ್ನಿ. ಮಧ್ಯಾಹ್ನ ಊಟ ಮಾಡುವಾಗ ಸ್ವಲ್ಪ ಜಾಸ್ತಿ ತಿನ್ನಿ, ಜಾಸ್ತಿ ಜಾಸ್ತಿ ತಿನ್ನಿ. ಮೂರು ಹೊತ್ತು ತಿಂದ್ರು ಸಾಕು ನೀವು, ಜಾಸ್ತಿ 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 ಒಂದು ತಿಂಗಳು ಜಾಸ್ತಿ ತಿನ್ನಿ, ಹೇಗೆ ತೂಕ ಜಾಸ್ತಿ ಆಗ್ತದೆ ನೋಡಿ. ನಾನೇ ಎಕ್ಸಾಂಪಲ್ ಅದಕ್ಕೆ. ಎಂತ ಎಕ್ಸ್ಟ್ರಾ ತಿನ್ನುದಿಲ್ಲ ಅಂದ್ರೆ ಮೂರು ಹೊತ್ತು ಜಾಸ್ತಿ ಜಾಸ್ತಿ ಜಾಸ್ತಿ. ನಾನು ಊಟ ಮಾಡುವ ನಿಮ್ಗೆ ಬಡಿಸುವಾಗ, ಊಟ ಬಡಿಸುವಾಗ ಸಹ ನಿಮ್ಗೆ ತೋರಿಸಿದ್ದೆ, ನಾನು ಹೇಳಿದ್ದೆ ಈಗ ನಾನು ಜಾಸ್ತಿ ಜಾಸ್ತಿ ಊಟ ಮಾಡ್ತಿದ್ದೇನೆ ಅಂತೇಳಿ ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ಹಾಗೆಯೇ ನಾನು ಒಂದು ತಿಂಗಳು ಜಾಸ್ತಿ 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 ತಿಂದದ್ದು. ಈಗ ಆ ಮೊಟ್ಟೆ ಎಗ್ ಉಂಟಲ್ಲ, ಕೆಲವೊಂದು ಸಲ ತಿಂತೇನೆ, ಎಗ್ ತಿಂತಾ ಇರ್ತೇನೆ.
ಮತ್ತೆ ಮೊಟ್ಟೆ ಎಲ್ಲ ಇದೆ ಇಲ್ಲಿ, ಮೊಟ್ಟೆ ಎಗ್ ಫ್ರೂಟ್ಸ್ ಎಲ್ಲ ಸ್ವಲ್ಪ
ಫ್ರೂಟ್ಸ್ ಅಂದ್ರೆ ಆರೆಂಜ್ ಆರೆಂಜ್ ತಿಂತೇನೆ, ಆರೆಂಜ್ ಒಂದು ಡೈಲಿ ತಿಂತೇನೆ ಒಂದೊಂದು. ಆ, ಮತ್ತೆ ಎಗ್ ಅಪರೂಪ ತಿಂತೇನೆ. ಹಾಗೆ ಯಾರೆಲ್ಲ ಸಪುರ ಇದ್ದೀರಿ ನೋಡಿ, ನನ್ನಾಗೆ ಒಂದ್ಸಲ ಟ್ರೈ ಮಾಡಿ ನೋಡಿ. ನೀವೆಂತ ಮದ್ದು ಬೇಡ, ಡೈಲಿ ನೀವು ಜಾಸ್ತಿ ಜಾಸ್ತಿ ತಿನ್ನಿ ಅಷ್ಟೇ. ಬೇರೆ ಯಾವ ಮದ್ದು ಕೂಡ ಮದ್ದು ಕೂಡ ಬೇಡ. ಇಲ್ಲಿ ಸೊಳ್ಳೆ ಕಚ್ಚುದುಂಟು, ಯಾವ ಮದ್ದು ಕೂಡ ಬೇಡ. ಹಾಗೆ ಒಮ್ಮೆ ಟ್ರೈ ಮಾಡಿ ನೋಡಿ. ಯಾರು ಸಪುರ ಇದ್ದಾರೆ ಮತ್ತೆ ಯಾರೆಲ್ಲ ಕೇಳಿದ್ದೀರಿ ನೋಡಿ, ಇದು ಸಪುರ ಆಗ್ಲಿ ದಪ್ಪ ಆಗ್ಲಿಕ್ಕೆ ಮದ್ದು. ಹಾಗೆ ಒಮ್ಮೆ ಟ್ರೈ ಮಾಡಿ ನೋಡಿ, ಆಗ ನೀವು ಎಷ್ಟು ದಪ್ಪ ಆಗ್ತೀರಿ ನೋಡಿ. ನನ್ನ ನನ್ನನ್ನು ಈಗ ನೋಡೋರಿಗೆ ಗೊತ್ತು, ಡೈಲಿ ನೋಡೋರಿಗೆ ಗೊತ್ತಿರ್ಬೋದು ದಪ್ಪ ದಪ್ಪ ಆಗಿದ್ದೇನೆ ಅಂದ್ರೆ ವೆಯ್ಟ್ ಜಾಸ್ತಿ ಆಗಿದೆ, ನಾಲ್ಕು ಕೆಜಿ ಜಾಸ್ತಿ ಆಗಿದ್ದೇನಲ್ಲ. ಇಲ್ಲದ್ರೆ ಚಪ್ಪಟಾಗಿ ಚೈನ್ಕುಟೆ ಆಗಿದ್ದೆ, ಜೈಂಟು ಕಟ್ಟಿತ್ತು ಮುಖ ಎಲ್ಲ, ಈಗ ಸರಿಯಾಗಿದೆ ಸ್ವಲ್ಪ.
ವಾಪಸ್ ತಿನ್ನ ಇದ್ರೆ ಹಾಗೆ ಚೈಂಟು ಬರ್ತದೆ ನಿಮ್ಗೆ ವಾಪಸ್.
ಹಾ ಇಲ್ಲದ್ರೆ ನಾನು ತಿನ್ ತಿನ್ನೋದು ಸ್ವಲ್ಪ ಕಡಿಮೆ ಮಾಡಿದ್ರೆ ವಾಪಸ್ ಕಡಿಮೆ ಆಗ್ತದೆ. ಆದ್ರೆ ಈಗ ಟೈಮ್ ಆಯ್ತು, ಸ್ವಲ್ಪ ಕಡಿಮೆ ತಿನ್ನೋದು ಮೊದ್ಲಿಕ್ಕಿಂತಲೂ. ಆದ್ರೂ ವೆಯ್ಟ್ ಹಾಗೆಯೇ ಉಂಟು, ನಲ್ವತ್ತಾರರೇ ಉಂಟು. ಇನ್ನು ತಿಂದ್ರೆ ಜಾಸ್ತಿ ಜಾಸ್ತಿ ತಿನ್ ತಿಂತಾ ಇದ್ರೆ ಅದೇ ಮೇಂಟೈನ್ ಮಾಡ್ತಾ ಬಂದ್ರೆ ದಪ್ಪ ಆಗ್ತಾರೆ, ದಪ್ಪ ಆಗ್ತೇನೆ ಇನ್ನು ಕೂಡ ನಾನು. ಹಾಗೆ ಹಾಗೆ ಯಾರಿಗಾದ್ರೂ ಟ್ರೈ ಮಾಡ್ಬೇಕಂತಿದ್ರೆ ಒಂದ್ಸಲ ಈ ರೀತಿ ಟ್ರೈ ಮಾಡಿ. ಒಂದು ತಿಂಗಳು ಎಕ್ಸ್ಟ್ರಾ ಎಕ್ಸ್ಟ್ರಾ ಮೂರು ಹೊತ್ತು ತಿನ್ ತಿಂತೀರಲ್ಲ ಊಟ, ಇಡಿಯಲ್ಲಿ ತಿಂದ್ರು ಬಾರಿ ಒಳ್ಳೇದು. ಮೂರು ಹೊತ್ತು ತಿನ್ನುವಾಗ ಜಾಸ್ತಿ ಜಾಸ್ತಿ ತಿನ್ನಿ, ಆಗ ನೋಡಿ ದಪ್ಪ ಆಗ್ತೀರಿ. ಮತ್ತೆ ನೀವು ನನ್ನ ನೆನೆಸಿದ್ರೆ ಆಯ್ತಾ, ಹೌದು ಇವಳು ಹೇಳಿದ್ದು ಸರಿ, ದಪ್ಪ ಆಗ್ತೇವೆ ಅಂತೇಳಿ. ಹಾಗೆ ಇಲ್ಲಿ ನೋಡಿ ಅಂತೆ, ಸದಾಪುಷ್ಪ ಹೂ ನೋಡಿ ಹೇಗೆ ಚಂದ ಆಗಿದೆ ನೋಡಿ. ಇದಕ್ಕೆ ಎಂತ ಕಾರಣ ಹೇಳಿ, ಅದಕ್ಕೆ ಕಾರಣ ಎಂತದು?
ಆ ಇದು ಉಂಟಲ್ಲ ಎಷ್ಟು ಆಗಿದೆ ನೋಡಿ ಇದರಲ್ಲಿ ಹೂ ಅಂತ ಎಲ್ಲ ಸ್ವಲ್ಪ ಬಾಡಿ ಆಯಿತು. ಎಷ್ಟು ಉಂಟು ಗೊತ್ತುಂಟ, ಒಂದೇ ಗಿಡ ಇರುದು. ಅದಕ್ಕೆ ಉಂಟಲ್ಲ ಮೊನ್ನೆ ಇದು ಹಾಕಿದ್ದು ಎಂತದ ಕೋಳಿ ಗೊಬ್ಬರ ಹಾಕಿದ್ದು. ಯಾವ್ದಕ್ಕೆ ಒಂದು ಗಿಡಕ್ಕೆ ಹಾಕುವಾಗ ಸ್ವಲ್ಪ ಕೋಳಿ ಗೊಬ್ಬರ ಹಾಕಿದ್ದು ಉಂಟು, ಎಷ್ಟು ಆಗಿದೆ ನೋಡಿ ಹೂ ನೋಡಿ.
ಹ, ಇಲ್ಲಿ ನೋಡಿ, ಹಾ ಅದ್ರಲ್ಲಿ ಇಲ್ಲ ನೋಡಿ, ಅದಷ್ಟಿಲ್ಲ.
ಮತ್ತೆ ಬೇರೆ ಎಲ್ಲ ಉಂಟು, ಚೊಂಗಟ ಉಂಟು, ಚಂಕೊಳೆ ಉಂಟು.
ಇಲ್ಲಿ ನೋಡಿ, ಇದೇ ಒಂದು ಗಿಡದಲ್ಲಿ ಇಷ್ಟ ಆಗಿದೆ, ಒಂದೇ ಗಿಡ ನಿಮ್ಗೆ ಅಲ್ಲಿ.
ಎಷ್ಟು ಉಂಟು. ಹ್ಮ್
ಓ ಅಲ್ಲಿ ನೋಡಿ, ಅದದ್ದು ಒಂದು ಗಿಡ ಅದು.
ಒಂದೇ ಗಿಡ ಇರುದು ಇದೆಲ್ಲ ಅದರದ್ದು ಹೆಗ್ಗೆಗಳು.
ಹಾ ಹಾಗೆ ಕೋಳಿ ಗೊಬ್ಬರ ಹಾಕಿದ್ದು ನೋಡಿ ಈ ರೀತಿ ನಿಮ್ಗೆ.
ಎಷ್ಟು ಚಂದ ಉಂಟು ನೋಡಿ. ಮತ್ತೆ ಇದಕ್ಕೆಲ್ಲ ಇದಕ್ಕೆ ಮಾತ್ರ ಅಲ್ಲ ನೋಡಿ, ಇದು ಗುಲಾಬಿ ಹೂವಿಗೆ ಕೂಡ ಗೊಬ್ಬರ ಹಾಕಿದೆ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಚಂದ ಚಿಗುರು ಬಂದ, ಕೋಳಿ ಗೊಬ್ಬರ ಹಾಕಿದ್ದು.
ಅದೀಗ ಬೆಳಿಗ್ಗೆ ಚಂದ ಕಾಣ್ತದೆ, ಈಗ ಬಾಡಿತು.
ಹಾ
ಮನೆಯಲ್ಲಿ ಎರಡು ಟೈಪ್ನ ಸದಾಪುಷ್ಪ, ಇಲ್ಲಿ ಪಿಂಕ್ ಅಲ್ಲ, ಅಲ್ಲಿದ್ದು ವೈಟ್, ಇಲ್ಲಿ ಉಂಟು ವೈಟ್ ಇದ್ದು, ಅಲ್ಲಿ ಉಂಟು ನೋಡಿ ಸದಾಪುಷ್ಪ ವೈಟ್. ಇದು ನಾನೀಗ ತೆಗೆದು ತಂದದ್ದು ಪಿಂಕ್, ಮಧ್ಯದಲ್ಲಿ ನೋಡಿ ಈ ರೀತಿ ಎರಡು ಟೈಪ್ ಇದು. ವೈಟ್ ಇದು ಸಹ ಉಂಟು ನೋಡಿ ಇಲ್ಲಿ, ವೈಟ್ ಇದಷ್ಟು ಚಂದ ಇಲ್ಲ ನೋಡಿ ವೈಟ್. ಇಲ್ಲಿ ವೈಟ್ ಯೆಲ್ಲೋ ಕಲರ್ ಸಹ ಒಂದು ಬರ್ತದೆ, ವೈಟ್ ಯೆಲ್ಲೋ. ಇದು ಸಹ ಯೆಲ್ಲೋನೇ, ಇದು ಮಧ್ಯದಲ್ಲಿ ಅಷ್ಟು ಗೊತ್ತಾಗುದಿಲ್ಲ. ಇವತ್ತಿನ ವೆದರ್ ಫುಲ್ ಮೋಡ, ಮಧ್ಯಾಹ್ನ ಆಗ್ತಾ ಬಂತು ಮೋಡ. ಇದು ಮಳೆ ಬರ್ತದಾ ಎಂತ ಅಂತ ಗೊತ್ತಿಲ್ಲ, ಫುಲ್ ಮೋಡ ಉಂಟು.
ಮಳೆ ಬರ್ತದ ಅಂತ ನೋಡಿ. ಹೂ ಇದೆಲ್ಲ ತೆಗಿಬೇಕು, ಹಾಗಾದ್ರೆ ಬೇಗ ಚಿಗುರು ಬಂದು. ನಾವು ಸಹ ತೆಗಿಲೇ ಇಲ್ಲ ನೋಡಿ. ಇದು ಒಣಗಿದ್ದುಂಟಲ್ಲ, ಇದನ್ನಿಗೆ ತುಂಡು ಮಾಡಬೇಕು ಇಲ್ಲಿಂದ, ಆಗ ಚಿಗುರು ಬಂದು ಜಾಸ್ತಿ.
ಅದು ಫುಲ್ ಕಟ್ ಮಾಡುದಾ?
ಅಲ್ಲ ಅದು ಫುಲ್ ಇಲ್ಲ, ಎಲ್ಲ ಇದ್ದಲ್ಲ, ಮತ್ತೆ ಚಿಗುರು ಬಂದು ಜಾಸ್ತಿ ಆಗ್ತದೆ ಅದು. ಇಲ್ಲಿಂದ ತುಂಡು ಮಾಡ್ಬೇಕು, ಇಲ್ಲಾಂದ್ರೆ ಚಿಗುರು ಬರ್ತದೆ ಇಲ್ಲಿ ನೋಡಿ, ಇಲ್ಲಿಂದ ಉಂಟಲ್ಲ. ಮತ್ತೆ ಇಲ್ಲಿಂದ ಚಿಗುರು ಬರ್ತದೆ, ಚಿಗುರು ಬಂದು ಹೂ ಆಗ್ತದೆ.
ಒಬ್ಬ ಮನುಷ್ಯ ಉಂಟಲ್ಲ, ಆಹಾರವನ್ನು ನಾವು ತಿಂತೇವೆ, ಆ ಆಹಾರದಲ್ಲಿ ಫುಡ್ಡಲ್ಲಿ ಐದು ಗ್ರಾಮಕ್ಕಿಂತ ಕಡಿಮೆ ಉಪ್ಪು ಇರಬೇಕು, ಅದಕ್ಕಿಂತ ಜಾಸ್ತಿ ಉಪ್ಪು ತಿನ್ನಲೇಬಾರ್ದು ದಿನದಲ್ಲಿ. ಅಂದ್ರೆ ಬೆಳಿಗ್ಗೆಯಿಂದ ರಾತ್ರಿ ಮಲಗು ಮಲಗುವವರೆಗೆ ನಾವು ಎಂತ ತಿಂತೇವೆ ಆ ತಿನ್ನುವ ಫುಡ್ಡಲ್ಲಿ ಐದು ಗ್ರಾಮ್ಗಿಂತ ಒಳಗೆ ಇರ್ಬೇಕಂತೆ ಇದು ಉಪ್ಪು. ಈಗ ಐದು ಗ್ರಾಮ್ ಎಷ್ಟು ಅಂತ ಅಂದಾಜು ಸಿಗುದಿಲ್ಲ ನನಗೆ, ಅಂತ ಸಿಗ್ತಾನೆ ಇಲ್ಲ ಎಷ್ಟು ಅಂತಲ್ಲ ಐದು ಗ್ರಾಮ್. ಅದಕ್ಕೆ ತೂಕ ಮಾಡಿ ನೋಡುವ ಅಂತಿಲ್ಲ, ಅಮ್ಮ ಉಪ್ಪು ತರ್ಲಿಕ್ಕೆ ಹೋಗಿದ್ದಾರೆ. ಈಗ ಎಷ್ಟು ನಾವು ಉಪ್ಪು ಐದು ಗ್ರಾಮ್ ತೋರಿಸ್ತೇವೆ, ಅಷ್ಟಕ್ಕಿಂತ ಜಾಸ್ತಿ ಉಪ್ಪು ತಿನ್ಲಿಕ್ಕೆ ಹೋಗ್ಬೇಡಿ. ನಮ್ಗೆ ಅನಿಸ್ತದೆ ಐದು ಗ್ರಾಮ್ ದಿನದಲ್ಲಿ ಬರ್ಲಿಕ್ಕಿಲ್ಲ ಅಂತ ನಮ್ಮ ಫುಡ್ಡಲ್ಲಿ. ನೋಡುವ.
ಈಗ ಖಾಲಿ ಉಂಟು ಎಷ್ಟು, ಇದು ಎಷ್ಟುಂಟು ನೋಡುವಲ್ಲ. ಹಾಂ, ಇದೇ ಹನ್ನೆರಡು ಗ್ರಾಮ್ ಉಂಟು,
ಹನ್ನೆರಡು ಗ್ರಾಮ್ ಉಂಟು. ಹನ್ನೆರಡು ಪ್ಲಸ್ ಐದು ಹದಿಮೂರು, ಹದಿಮೂರು ಪ್ಲಸ್ ಐದು
ಹದಿಮೂರು ಉಂಟು ಇದು, ಹದಿನೆಂಟು ಆಗಬೇಕು.
ಹಾ ಹದಿನೆಂಟು ಬರ್ಬೇಕು. ಅಂದ್ರೆ ಹದಿಮೂರು ಇದು ಲೆಕ್ಕ ಇಲ್ಲ,
ಐದು ಗ್ರಾಮ್ ಇದು ಹದಿಮೂರು ಲೆಕ್ಕ ಇಲ್ಲ.
ಐದು ಎಷ್ಟು ಬರ್ತದೆ ನೋಡುವ. ಅಷ್ಟು ಉಪ್ಪು ದಿನದಲ್ಲಿ ನಾವು
ನಾವು ಒಬ್ಬರು ತಿನ್ಲಿಕ್ಕೆ ಅಷ್ಟು ಉಪ್ಪು.
ಹಾ ಐದು ಗ್ರಾಮ್ಗಿಂತ ಕಡಿಮೆ ಇದು ಇಷ್ಟು ಯಾರು ತಿನ್ಲಿಕ್ಕಿಲ್ವಾ ಅಂತ ದಿನದಲ್ಲಿ.
ಅದು
ಹಾ ಹಾ
ನೋಡಿ, ಇಷ್ಟು ಉಪ್ಪು ತಿನ್ಲಿಕ್ಕೆ ಅಂದ್ರೆ ಒಂದು ಚಮಚದಷ್ಟು ಉಪ್ಪು ತಿನ್ಲಿಕ್ಕೆ ಅಂತ.
ಹಾ ಇದು ನಾವು ನಮ್ಮ ಫುಡ್ಡಲ್ಲಿ ಇಷ್ಟು ಬರ್ ಅದು ಫುಲ್ ಇದಕ್ಕೆ ಬರ್ತದಲ್ಲ, ಒಂದು ಪದಾರ್ಥಕ್ಕೆ ಇಷ್ಟು ಹಾಕ್ತೇವಲ್ಲ ನಾವು.
ಹ್ಮ್ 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 ಹಾ, ನಾವು ಒಂದು ಪದಾರ್ಥ ಇಷ್ಟು ಸಾಕಾಗುದಿಲ್ಲ, ಎರಡು ಚಮಚ ಹಾಕ್ತೇವೆ. ಜಾಸ್ತಿ ಪದಾರ್ಥ ಇದ್ರೆ ಎರಡು ಚಮಚ ಹಾಕಿದ್ರೆ ಎಲ್ಲರಿಗೂ ಕೂಡ ಆಯ್ತು.
ಹ್ಮ್ ಹ್ಮ್ ಹಾಗೆ.
ಹಾ, ಅದು ಯಾ ಅದು ಪದಾರ್ಥ ಇವತ್ತು ಮಾಡಿದ್ರೆ ನಾಳೆ ಕೂಡ ಆಯ್ತು. ಹಾಗೆ ಎರಡು ದಿವಸ ಉಳಿದ ಪದಾರ್ಥ.
ಹಾ ಹಾಗೆ.
ನಾನೊಂದು ವಿಡಿಯೋ ನೋಡಿದ್ದೆ, ಅದಕ್ಕೆ ನಿಮಗೆ ಸಹ ತೋರಿಸಿದ್ದು ನಾನು. ಒಂದು ಮನುಷ್ಯ ಐದು ಗ್ರಾಮ್ ಉಪ್ಪು ಮಾತ್ರ ತಿನ್ಲಿಕ್ಕೆ, ಅದಕ್ಕಿಂತ ಜಾಸ್ತಿ ತಿನ್ಲಿಕ್ಕಿಲ್ಲ.
ಹಾ ನೋಡಿ.
ಅದು ನಾವು ಪದಾರ್ಥಕ್ಕೆ ಹಾಕುವಾಗ ಎಲ್ಲಕ್ಕೆ ಸೇರಿ ಮಾಡುದಲ್ಲ, ಅದು ಸರಿ ಆಗ್ತದಲ್ಲ.
ಹ್ಮ್ ಹೌದು, ಸರಿ ಆಗ್ತದೆ. ಇಷ್ಟು ಯಾರೊಬ್ರು ತಿನ್ ಯಾರು ತಿನ್ಲಿಕ್ಕಿಲ್ಲ ಅಲ್ಲ,
ಹ್ಮ್ ನಾವು ಜಾಸ್ತಿ ಉಪ್ಪಿನ ಪದಾರ್ಥ ಜಾಸ್ತಿ ತಿಂದ್ರೆ, ಉಪ್ಪಿನಕಾಯಿ ತಿಂದ್ರೆ ಎಲ್ಲ ಜಾಸ್ತಿ ಆಗುದಿಲ್ಲ ಉಪ್ಪು.
ಎಲ್ಲ ಸೇರಿಸಿ ಆಗುವಾಗ ನೋಡಿ ಇಷ್ಟು ಉಪ್ಪು ಕ್ಕಿಂತ ಇದಕ್ಕಿಂತ ಕಡಿಮೆ, ಇದಕ್ಕಿಂತ ಕಡಿಮೆ ತಿನ್ಲಿಕ್ಕೆ.
ಹಾಂ, ನಾವು ದಿನಕ್ಕೆ ತಿನ್ಲಿಕ್ಕೆ ಒಂದು ಚಮಚ ಆಗ್ಬೋದು ಇದಕ್ಕೆ. ಹಾಂ, ಒಂದು ಚಮಚ ಆಗ್ಬೋದು ಇದರಲ್ಲಿ.
ಹ್ಮ್ ಜಾಸ್ತಿ ತಿನ್ಬಾರ್ದು.
ಹ್ಮ್.
ಹಾಗೆ ನೋಡಿದ್ರಲ್ಲ ಆ, ಎಷ್ಟು ಉಪ್ಪನ್ನು ತಿನ್ಬೇಕಂತೇಳಿ. ಅಷ್ಟು ಜಾಸ್ತಿ ಯಾರು ತಿನ್ಲಿಕ್ಕಿಲ್ಲ, ಆದ್ರೆ ಹೇಳಿದ್ದು ಅಷ್ಟು ತಿನ್ಬೇಡಿ ಅಂತೇಳಿ. ನಾವು ಡಾಕ್ಟರ್ದೆಲ್ಲ ವಿಡಿಯೋ ನೋಡಿದ್ದೆವು, ಅದ್ರಲ್ಲಿ ಇತ್ತು. ಹಾಗೆ ನೀವು ಕೂಡ ಹಾಗೆ ಅಷ್ಟು ಉಪ್ಪನ್ನು ಮಾತ್ರ ತಿನ್ಲಿಕ್ಕೆ ಹೋಗ್ಬೇಡಿ. ಮತ್ತೆ ಯಾರಾದ್ರೂ ದಪ್ಪ ಆಗ್ಲಿಕ್ಕಿದ್ರೆ ಆ ರೀತಿ ಒಮ್ಮೆ ಟ್ರೈ ಮಾಡಿ. ಆ ದಪ್ಪ ಆದ ನಂತರ ನನ್ನನ್ನು ಕೂಡ ನೆನೆಸಿ ನಾವು ಹೇಳಿದ ಟಿಪ್ಸ್ ಅಂತ ಹೇಳಿ. ಹಾಗೆ ಅವತ್ತು ಜ್ಯೂಸ್ ಇದ್ದು ನಾವು ಹೇಳಿಕೊಟ್ಟಿದ್ದೇವಲ್ಲ, ಅದ್ರಲ್ಲಿ ಕೆಲವರು ಟ್ರೈ ಮಾಡಿ ದಪ್ಪ ಎಲ್ಲ ಆಗಿದ್ರು, ನಮಗೆ ಮೆಸೇಜ್ ಮಾಡಿದ್ರು. ಹಾಗೆ ಇದನ್ನೊಮ್ಮೆ ಟ್ರೈ ಮಾಡಿ, ಎಂತ ಇಲ್ಲ, ನೀವು ತಿನ್ನುವ ಫುಡ್ಡಲ್ಲಿ ಜಾಸ್ತಿ ತಿನ್ನಿ ಅಷ್ಟೇ, ಬೇರೆ ಎಂತ ಕೂಡ ಇಲ್ಲ. ಹಾಗೆ ಮತ್ತೆ ಹ್ಮ್ ಮತ್ತೆಂತ ಇಲ್ಲ, ಮತ್ತೆಂತ ಉಂಟು, ಮತ್ತೆಂತ ಇಲ್ಲ, ವಿಷಯ ಎಲ್ಲ ಎಂತ ಇಲ್ಲ. ಹಾಗೆ ನಿಮಗೆ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.